But what is the strength? Strength ಒಂದು ಬರ್ತದೆ, M twenty, M thirty, M forty ಅಂತ. ಹಾ, ಕೇಳಿದೆ. ಇಲ್ಲಿ ಆ, ಊರಿಂದ ಅವ್ರ ಮೀನಾ ಇವ್ರ ಹೆಂಗಿಲ್ಲಿ?
ಟ್ರ್ಯಾಕ್ಟರ್ ಮಾಡಿ.
ಅಲ್ಲಿ ನೀರ್ ಗಾಡಿ ಓಡ್ತದೆ. ಹಾ, ನಿಮ್ ಟ್ಯಾಂಕರ್ಸ್ ಓಡ್ತದೆ, tanker. Then M thirty will run, otherwise M it will not. That is M thirty ಇದ್ರೆ M twenty ಅಂದ್ರೆ.
ಎಲ್ಲ.
J J B Y, S B Y ಎಷ್ಟು ಕವರೇಜ್ ಇದೆ ಹೇಗೆ? ಹಾ, ಗೊತ್ತಿಲ್ಲ. ನೀವ್ಯಾರು?
ಇಲ್ಲ.
ಇಲ್ಲ. ಇಲ್ಲೇ ಇರ್ತೆ. ನಿಮ್ದು ಬ್ಯಾಂಕ್ ಅಕೌಂಟ್ ಇದೆ? ಬ್ಯಾಂಕ್ ಅಕೌಂಟ್ ಇದೆ. ಬ್ಯಾಂಕ್ ಅಕೌಂಟ್ ಬ್ಯಾಂಕ್ ಅಕೌಂಟ್ ಏನು ನೀವು ಏನು ಕೆಲಸ ಏನು ಮಾಡ್ತೀರಿ?
ನೀವು ಹೇಳಿ.
ರೇಷ್ಮೆ ಇದು ಮಾಡ್ತೀರಿ?
ರೇಷ್ಮೆ.
ರೇಷ್ಮೆ ಇದೆಲ್ಲ ಎಷ್ಟು ವರ್ಕರ್ಸ್ ಇದ್ದಾರೆ ತಮ್ಮ ಜೊತೆ?
ನಮ್ಮ ಮನೆಯಲ್ಲಿ, ನಮ್ಮ ಫ್ಯಾಕ್ಟ್ರಿಯಲ್ಲಿ ಆರು ಆರು ಜನ ಇದ್ದಾರೆ.
ಆರು ಜನ ಇರ್ತಾರೆ. ನಿಮ್ಮಲ್ಲಿ?
ನಾವು ಕೆಲಸಕ್ಕೆ.
ನೀವು ಕೆಲಸಕ್ಕೆ ಹೋಗೋದು. ನಿಮಗೆ ಪಗಾರ ಬರ್ತದಲ್ಲ, ನಿಮ್ಮ ಪಗಾರ ಸ್ಯಾಲ್ರಿ ಬ್ಯಾಂಕಿಗೆ ಬರ್ತದ, ಕೈಗೆ ಬರ್ತದ?
ಹಾಂ. ಇಲ್ಲ, ಕೈ.
ಕೈಗೆ ಬರ್ತದೆ. ಬ್ಯಾಂಕ್ ಅಕೌಂಟ್ ಇದೆ ಆದರೆ ಈ ಜನ್ ಜೀವನ್ ಜ್ಯೋತಿ ಯೋಜನಾ, ಸುರಕ್ಷಾ ಬಿಮಾ ಯೋಜನಾ, ಅದು ಬ್ಯಾಂಕ್ ಲಿಂಕ್ ಅಕೌಂಟ್ ಮಾಡಿಸಿದ್ದೀರಿ? ಪಿ ಡಿ ಬರಪ್ಪ. ಇವ್ರು J J B Y, S B Y ಇವ್ರದ್ದು ಏನಾದರೂ ಮಾಡಿಸಿದ್ದೀರಿ ಅಂದರೆ ನಿಮಗೆ ಕ್ಯಾಂಪ್ ಮಾಡಿಸ್ಬಿಟ್ಟು ಯಾರ್ಯಾರು ಬ್ಯಾಂಕ್ ಅಕೌಂಟ್ ಇದೆ ಅಲ್ಲ, ಜನ್ಧನ್ ಯೋಜನಾ ಒಳಗೆ ಸುರಕ್ಷಾ ಬಿಮಾ ಯೋಜನಾ, ಜೀವನ್ ಜ್ಯೋತಿ ಬಿಮಾ ಯೋಜನಾ ಮಾಡ್ಲಿಕ್ಕೆ ಹೇಳಿದ್ರು, ಮಾಡಿಸಿದ್ದೀರಿ?
Jan Jeevan Yojana.
J J B Y, Pradhan Mantri Jeevan Jyoti Bima Yojana, Suraksha Bima Yojana ಇದೆ. ವಯಸ್ಸೆಷ್ಟು?
ನಂದು ನಲ್ವತ್ತೊಂದು.
ನಲವತ್ತೊಂದು. ನಾನು ನಲವತ್ತೆಂಟು. ಓಕೆ, ಅದಕ್ಕೆ ದೊಡ್ಡವ್ರು ಕಾಣ್ತೀನಿ.
ಇಲ್ಲ ಸರ್.
ಈಗ ಆ, ಜೀವನ್ ಜ್ಯೋತಿ ಬಿಮಾ ಯೋಜನಾ, ಸುರಕ್ಷಾ ಬಿಮಾ ಯೋಜನಾದಲ್ಲಿ ನಾಲ್ಕುನೂರ ಮೂವತ್ತಾರು ರೂಪಾಯಿ ವರ್ಷಕ್ಕೆ ಒಂದ್ಸಲ, ಇಪ್ಪತ್ತು ರೂಪಾಯಿ ವರ್ಷಕ್ಕೆ ಒಂದ್ಸಲ ಕೊಟ್ಟರೆ, ಹದಿನೆಂಟರಿಂದ ಐವತ್ತು ಜೀವನ್ ಜ್ಯೋತಿ, ಹದಿನೆಂಟರಿಂದ ಎಪ್ಪತ್ತು ಸುರಕ್ಷಾ ಬಿಮಾ. ನೀವು ನಾವು ಓಡಾಡ್ತಾ ಇರ್ತೇವೆ, ನೀವು ಬೈಕ್ ಮೇಲೆ ಇರ್ತೀರಿ, ನಾ ಗಾಡಿ ಮೇಲೆ ಇರ್ತೀನಿ. ಏನಾದರೂ ಆಯ್ತು ನಮ್ಮ ಜೀವನಕ್ಕೆ.
ಏನಾದ್ರು ಆಗುತ್ತಾ?
ಆಗ್ತದೆ, ಹೇಳಲಿಕ್ಕೆ ಬರೋದು. ನಾವು ನೋಡ್ತಾ ಇರ್ತೇವೆ, ನಾವು ನೋಡ್ತಾ ಇರ್ತೇವಲ್ಲ. ಫ್ಯಾಮಿಲಿಗೆ ಎರಡು ಲಕ್ಷ, ಎರಡು ಲಕ್ಷ, ನಾಲ್ಕು ಲಕ್ಷ ರೂಪಾಯಿ ಬರ್ತದೆ. ಬರೀ ನಾಲ್ಕುನೂರ ಮೂವತ್ತಾರು ಪ್ಲಸ್ ಇಪ್ಪತ್ತು ರೂಪಾಯಿ.
ಎಲ್ಲರೂ ಮಾಡ್ಬೋದು ಸರ್ ಅದು?
ಯಾರು ಬೇಕಾದ್ ಮಾಡ್ಬೋದು. ಈಗ ನೀವು, ನಿಮ್ಮ ಫ್ಯಾಮ್ಲಿ, ಹಾಂ, ನಿಮ್ಮ ಅಣ್ಣ, ನಿಮ್ಮ ಅತ್ತಿಗೆ, ನಿಮ್ಮ ಮಗ ಹದಿನೆಂಟು ವಯಸ್ಸಿಗಿಂತ ಜಾಸ್ತಿ ಇರ್ತಾನೆ, ಎಲ್ಲಾರು ಮಾಡ್ಬೋದು. ನಾಲ್ಕುನೂರ ಮೂವತ್ತಾರು ಪ್ಲಸ್ ಇಪ್ಪತ್ತು ರೂಪಾಯಿ ನಿಮ್ಮ ಬ್ಯಾಂಕ್ ಲಿಂಕ್ ಇಡೋದು ಅಷ್ಟೇ. ವರ್ಷಕ್ಕೆ ಒಂದು ಸಲ, ವರ್ಷಕ್ಕೆ ಒಂದೇ ಸಲ. ಓಕೆ, ಮಾಡಿದ್ರೆ ಎರಡು ಲಕ್ಷ ಪ್ಲಸ್ ಎರಡು ಲಕ್ಷ, ನಾಲ್ಕು ಲಕ್ಷ ರೂಪಾಯಿ ಬರ್ತದೆ.
ಭೀಮಾ ಇದ್ದಂಗೆ ಇರುತ್ತೆ.
ಭೀಮಾನೇ ಅದು. ನೀವು ಎಲ್ ಐ ಸಿ ತಗೊಳ್ತೀರಲ್ಲ, ಅದೇ ರೀತಿ ಇದು ಒಂದು. ನಿಮ್ ನಾರ್ಮಲಿ ಆಕ್ಸಿಡೆಂಟ್ ಆಗದೆ ಏನೋ ಆಯ್ತಂದ್ರೂ ಎರಡು ಲಕ್ಷ ರೂಪಾಯಿ ಬರ್ತದೆ.
ಎಲ್ರಿಗೂ ಲೇಬರ್ಸ್ಗೂ ಮಾಡ್ಬೋದು ಅದು?
ಅದಕ್ಕೆ ನಾನು ನಿಮಗೆ ಕೇಳಿದೆ ಎಷ್ಟು ಲೇಬರರ್ಸ್ ಇದ್ದಾರೆ ಅಂತ. ನಿಮ್ಮ ಲೇಬರರ್ಸಿಗೆ ನೀವು ತಿಂಗಳಿಗೆ ಎಷ್ಟು ಕೊಡ್ತೀರಿ? ಐದುನೂರು ರೂಪಾಯಿ, ಆರ್ನೂರು ರೂಪಾಯಿ ಕೊಡ್ತಿರ್ಬೇಕು.
ಸರ್, ವಾರಕ್ಕೆ ಒಂದೂವರೆ ಸಾವಿರ ತಗೋತಾರೆ.
ಒಂದೂವರೆ ಸಾವಿರ ಆಯ್ತಾ? ಒಂದು ಇಪ್ ಮೂವತ್ತು ವಾರಕ್ಕಂತ ಇಟ್ಕೊಳ್ಳಿ, ಮೂವತ್ತು ಐದು ಸಾವಿರ ಮೂವತ್ತಾರು ಸಾವಿರ ರೂಪಾಯಿ ಬರ್ತದೆ ಅವ್ರಿಗೆ ಒಬ್ಬೊಬ್ಬ ಲೇಬರ್.
ಹಾಂ
ಬೇರೆದವ ದುಡಿತಾನೆ, ಎಲ್ಲ ಕೂಡ ಒಂದು ವರ್ಷಕ್ಕೆ ಅರವತ್ತು ಸಾವಿರ ರೂಪಾಯಿ ಮಾಡ್ತಾನೆ ಅವನು, ಮಾಡ್ತಾನೆ ಆಯ್ತಾ?
ಮಾಡ್ತಾರೆ.
ಆ ಲೇಬರರು ಅಕಸ್ಮಾತ್ ನಾಲ್ಕುನೂರ ಮೂವತ್ತಾರು ಮತ್ತು ಇಪ್ಪತ್ತು ರೂಪಾಯಿ ಇಟ್ಕೊಂಡ, ಮಾಡಿ ಇಟ್ಕೊಂಡ, ಗಾಡಿ ಮೇಲೆ ಹೋಗಿ ಏನಾದ್ರು ಆಕ್ಸಿಡೆಂಟ್ ಆಯ್ತು, ಅವನಿಗೆ ನಾಲ್ಕು ಲಕ್ಷ ರೂಪಾಯಿ ಬಂದ್ಬಿಡ್ತದೆ. ನಾರ್ಮಲಿನೇ ಏನೋ ತೀರ್ಕೊಂಡ, ಆವಾಗ ಎರಡು ಲಕ್ಷ ರೂಪಾಯಿ ಬಂತು. ಇದು ಒಂದು. ಓಕೆ, ಇಷ್ಟು ಬರ್ತದೆ. ಇನ್ನೊಂದಿದೆ, ಈಗ ನಾವು ಯಾರಾದರೂ, ನಿಮ್ದು ಯಾವ ಬ್ಯಾಂಕ್ ಒಳಗಿದೆ?
ನಮ್ಮದು ಎಸ್ ಬಿ ಐಲಿ.
ನಂದು ಎಸ್ ಬಿ ಐಯಲ್ಲೇ ಇದೆ. ಓಕೆ, ರೂಪಾಯಿ ನಾಲ್ಕುನೂರು ರೂಪಾಯಿ, ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಹಿಂಗೆ ಬೇರೆ ಬೇರೆ ಇದೆ.
ಹಾಂ
ಇನ್ನೂರು ರೂಪಾಯಿ ಕೊಟ್ಟರೆ ನಾಲ್ಕು ಲಕ್ಷ ಮತ್ತು ಕವರ್ ಕೊಡ್ತಾರೆ, ನಾಲ್ಕುನೂರು ರೂಪಾಯಿ ಕೊಟ್ಟರೆ ಸಾವಿರ ಕೊಡ್ತಾರೆ, ಸಾವಿರ ರೂಪಾಯಿ ಕೊಟ್ಟರೆ ಇಪ್ಪತ್ತು ಲಕ್ಷ ಕೊಡ್ತಾರೆ, ಎರಡು ಸಾವಿರ ರೂಪಾಯಿ ಕೊಟ್ಟರೆ ನಲ್ವತ್ತು ಲಕ್ಷ ಕೊಡ್ತಾರೆ.
ಹಾಂ
ಸೊ ಇವತ್ತಿಗೆ ನಾನು ವರ್ಷಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ನಲ್ವತ್ತು ಲಕ್ಷ ರೂಪಾಯಿ ಕವರೇಜ್ ಕೊಡ್ತಾರೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಲಿಂಕ್.
ಒಂದು ವರ್ಷಕ್ಕೆ ಬ್ಯಾಂಕಲ್ಲಿ ಹೇಳೋದೇ ಇಲ್ವಲ್ಲ ಸರ್.
ಅದೇ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಅದಕ್ಕೆ ಇವ್ರಿಗೆ ಕರೆದೆ, ಎಲ್ಲಿದ್ದಾರೆ ನಮ್ಮ ಹೀರೋ ಕರೆದೆ.
ಹಾಂ,
ಇದು ನೀವೆಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲ, ನೀವು ನಗರ ಪ್ರದೇಶದಲ್ಲಿದ್ದೀರಿ. ಗ್ರಾಮೀಣ ಪ್ರದೇಶದಲ್ಲಿ ನೀವು ಕ್ಯಾಂಪ್ ಮಾಡಿ ಮಾಡಿ ಪುಷ್ ಮಾಡ್ತಾ ಇದ್ದೀರಿ, ನಗರ ಪ್ರದೇಶದಲ್ಲಿ ಇದು ಮಾಡ್ಬೇಕು, ಮಾಡ್ಲಿಲ್ಲ.
ಅಂಥ ಕ್ಯಾಂಪ್ ಯಾವುದು ಬಂದಿಲ್ಲ ಸರ್.
ಅದಕ್ಕೆ ನಿಮ್ ಮುಂದೆ ಹೇಳ್ತಾ ಇದ್ದೇನೆ.
ಹಾಂ, ಹೇಳ್ತೇವೆ.
ಇಲ್ಲ, ಮಾಡ್ತಾರೆ ಸರ್,
ಇಲ್ಲೆಲ್ಲ ನಮ್ ಗೆಳೆಯರಿದ್ದಾರೆ, ಎಲ್ಲಾರು ಇದ್ದಾರೆ.
ಹೌದು ಹೌದು ಸರ್, ಒಳ್ಳೇದು.
ಮಾಡ್ತಾರೆ.
ಹಾ,
ಯಾರು ಬ್ಯಾಂಕ್ಗೆ ಹೋಗಿ ಅಪ್ಲಿಕೇಶನ್ ಹಾಕ್ತಾನಲ್ಲ, ಏನು ನನಗೆ ಸಾಲ ಕೊಡಿ ಸರ್ ಅಂತ, ಅವ್ರ ಹತ್ರ ಹೇಳಿ ಮಾಡಿಸ್ತಾರೆ ಸರ್.
ವೆರಿ ಇಂಪಾರ್ಟೆಂಟ್ ಪಾಯಿಂಟ್.
ಹಾಂ, ಹೌದು.
ಆದ್ರೆ ಇವ್ರೇನ್ ಕೇಳ್ತಾ ಇದ್ದಾರೆ ಸರ್?
ಆದ್ರೆ ಅಂಥವರಿಗೆ ಯಾರು ಅವೇರ್ನೆಸ್ ಕೊಡೋರು ಯಾರು?
ನಾವು ಅದು ನೀವು ಹೇಳ್ತಾ ಇರೋ ಪಾಲಿಸಿ ಮಾಡಕ್ ತಯಾರಿದ್ದೀರಿ, ಯಾಕಂದ್ರೆ ಸೆಕ್ಯೂರಿಟಿ ಚೆನ್ನಾಗಿರುತ್ತೆ ಅಂತ.
ಎಸ್,
ಬಟ್ ಇಲ್ಲಿ ನಮ್ಗೆ ಸರಿಯಾಗಿ ಗೈಡ್ ಕೊಡೋರು ಯಾರು ಇಲ್ವಲ್ಲ ಆ ಥರ.
ಎಕ್ಸಾಕ್ಟ್ಲಿ. ಸೊ ಅದಕ್ಕೆ ಯಾಕೆ ಇದು ಹೇಳ್ತಾ ಇದ್ದೇನೆಂದ್ರೆ, ಈ ಸಾಹೇಬರು ಇದಾರಲ್ಲ, ಎಲ್ಲ ನಗರ ಪ್ರದೇಶದ್ದು D U D C P D ಇದ್ದಾರೆ.
ಹಾ ಹಾ
ಸೊ ಇವ್ರು ಕೂತ್ಕೊಂಡು ಬಿಟ್ಟು ಈ ರೀತಿ ಬ್ಯಾಂಕ್ ಅವ್ರು ಹಿಡ್ಕೊಂಡು ಕ್ಯಾಂಪ್ ಮಾಡಿಸ್ಬೇಕು.
ಹಾ ಹಾ
ಪ್ರಾಕ್ಟಿಕಲಿ ತಮ್ದೊಂದು ಅಕೌಂಟಿಗೆ ಸಾವಿರದ ನಾಲ್ಕುನೂರ ಐವತ್ತಾರು ರೂಪಾಯಿ ಮಾಡಿದ್ರಿ.
ಹಾ
ಹೇಳ್ತೇನೆ, ಏನಾದರೂ ಜೀವನಕ್ಕೆ ಆಯ್ತು, ಟ್ರಾವೆಲ್ ಮಾಡ್ಬೇಕೇನಾದ್ರೂ ಆಯ್ತು ಅಂತ ಇಟ್ಕೊಳ್ಳಿ, ಆಗ್ಬಾರ್ದು ಆಯ್ತಂದ್ರೆ ನಲ್ವತ್ನಾ ನಲ್ವತ್ನಾಲ್ಕು ಲಕ್ಷ ರೂಪಾಯಿ ನಿಮ್ಮ ಫ್ಯಾಮಿಲಿಗೆ ಬರ್ತದೆ.
ಸೆಕ್ಯೂರಿಟಿ ಇರುತ್ತೆ
ನಲ್ವತ್ನಾಲ್ಕು ಲಕ್ಷ ರೂಪಾಯಿ.
ಅಲ್ಲಿ. ಅದಕ್ಕಿಂತ ಒಳ್ಳೆ ಆಪರ್ಚುನಿಟಿ ಸರ್ ಮಾಡ್ಬೋದಲ್ಲ.
ಅದಕ್ಕೆ ಸ್ವಲ್ಪ ಯೋಚಿಸ್ಬಿಟ್ಟು ನೀವು ಎಲ್ಲ ಒಂದು ಸ್ವಲ್ಪ ಅಪ್ರೋಚ್ ಮಾಡಿ. This is what I been trying to tell. ಎಲ್ಲ ನಾವು ರೂರಲ್ ಏರಿಯಾಸ್ ಇದಾಗಿದೆ, but you have to start doing this camps in the urban areas. Okay, ನಮ್ಗೆ ಗೊತ್ತಿರೋ ಹಾಗೆ ಪ್ರಾದೇಶಿಕ ಅಸಮತೋಲನ ಸಮಿತಿ ನಿವಾರಣೆ ಸಮಿತಿಯು ಪ್ರೊಫೆಸರ್ ಗೋವಿಂದರಾವ್ ಸಮಿತಿ ಅಂತ ಹೇಳ್ತೇವೆ, ಅದರ ಸದಸ್ಯ ಕಾರ್ಯದರ್ಶಿ ಇದ್ದೇನೆ. ಅಷ್ಟೇ ಅಲ್ಲದೆ ನಾನು ಮಾಜಿ ಜಿಲ್ಲಾಧಿಕಾರಿ Chikkaballapur ಜಿಲ್ಲೆಯದಿದೆ. ಇವತ್ತು ಒಂದು ಸಮಯ ತೆಗೆದು Sidlaghatta ಒಂದು ಹಿಂದುಳಿದ ತಾಲೂಕಿದೆ, ಅದು ನಗರ ಪ್ರದೇಶ ಇರ್ಬೋದು ಅಥವಾ ಅದರ ಗ್ರಾಮೀಣ ಪ್ರದೇಶದಲ್ಲಿ ಏನು ಕೊರತೆ ಇದೆ, ಹತ್ತು ವರ್ಷದಿಂದ ಅದು ಏನು ಬದಲಾವಣೆ ಆಗಿದೆ ಒಂದು ಪ್ರಸ್ತಾಪಿಸಲಿಕ್ಕೆ ನಾನು ಇಲ್ಲಿ ಬಂದೆ, ಭೇಟಿ ನೀಡಿದ್ದೇನೆ. ಅಷ್ಟೇ ಅಲ್ಲದೆ ನಾವು ಆರ್ಥಿಕ ಇಲಾಖೆಯಲ್ಲಿ ಆರ್ ಐ ಡಿ ಎಫ್ ಅಂತ ಇದೆ, ನಬಾರ್ಡ್ ಮೂಲಕ ಆರ್ ಐ ಡಿ ಎಫ್, ಅದನ್ನು ಏನು ಕೆಲಸಗಳು ನಡೆದಿದ್ದಾವೆ, ತಮ್ಮ ಹೈಟೆಕ್ ಸಿಲ್ಕ್ ಮಾರ್ಕೆಟ್ ಏನಿದೆ ಅದು ಫಂಡಿಂಗ್ ಒಳಗಿದೆ, ಅದು ಯಾವ ಹಂತದೊಳಗಿದೆ, ಯಾಕೆ ಇನ್ನೂ ತ್ವರಿತಗತಿಯೊಳಗಿದಾಗಿಲ್ಲ, ಅದನ್ನು ನೋಡೋಣ ಅಂತ. ಅಷ್ಟೇ ಅಲ್ಲದೆ ಅನಿಮಲ್ ಹಸ್ಬೆಂಡ್ರಿ, ನಮ್ಗೆ ಗೊತ್ತು, ನಾವು ಹೇಳ್ತೇವೆ ಮಿಲ್ಕ್ ಸಿಲ್ಕ್ ಅನಿಮಲ್ ಹಸ್ಬೆಂಡ್ರಿ ಇದಂತ. ಸೊ ಅದಕ್ಕೆ ಅನಿಮಲ್ ಹಸ್ಬೆಂಡ್ರಿದು ಕ್ಲಿನಿಕ್ ಹಾಸ್ಪಿಟಲ್ ಇದೆ, ಅದು ಒಂದು ಪರಿಶೀಲಿಸ್ತೇನೆ.
ಅದೇ ರೀತಿ ಎಕ್ಸ್ಟರ್ನಲಿ ಅಸಿಸ್ಟೆಡ್ ಪ್ರಾಜೆಕ್ಟ್ ಬಹುಮೂಲ್ಯ ಸೋರ್ಸಿಂದ ನಾವು ಜಲ್ ಜೀವನ್ ಮಿಷನ್ಗೂ ಫಂಡಿಂಗ್ ಮಾಡ್ತಾ ಇದ್ದೇವೆ. ಆ ಜಲ್ ಜೀವನ್ ಮಿಷನ್ ಒಳಗೆ ನಾ ಬರಬೇಕಾದಾಗ ಜಂಗಮಕೋಟೆ ಬಾಜು ಹೊಸಪೇಟೆ ಪಂಚಾಯತ್ ಇದೆ, ಅಲ್ಲಿ ಒಂದು ಓ ಎಚ್ ಟಿ ನೋಡಿದೆ. ಅದೇ ರೀತಿ ಬೇರೆ ಯಾವುದಾದ್ರೂ ನಡೆದಿದೆನಾ, ಏನು ಹೇಗೆ ನಡೆದಿದೆ, ಜನರಿಗೆ ಸದುಪಯೋಗ ಆಗ್ತದೆ ನೋಡೋದು. ಈ ಒಂದು ಫೀಲ್ಡ್ ವಿಸಿಟ್ಸಿಂದ ಅಧಿಕಾರಿಗಳಿಗೆ ಸ್ವಲ್ಪ ಸೆನ್ಸಿಟೈಸೇಷನ್ ಆಗ್ತದೆ, ಏನು ಆ್ಯಕ್ಚುಲಿ ನಡೆದಿದೆ, ಜನರದೊಳಗೆ ಏನು ಹೇಗೆ ಅಂತ. ಅಷ್ಟೇ ಅಲ್ಲದೆ ತಮ್ಮ Sidlaghatta ಆಸ್ಪತ್ರೆಗೂ ಬಂದ್ವಿ. Sidlaghatta ಆಸ್ಪತ್ರೆದು ಒಂದು ಯುನೀಕ್ನೆಸ್ ಏನಿತ್ತಂದರೆ, ಅದು ಗೌರ್ಮೆಂಟ್ ಆರ್ಡರ್ ಆಗಿದ್ರು ಸ್ಟಾಫಿಂಗ್ ಅದು ಹಂಡ್ರೆಡ್ ಬೆಡ್ಗೆ ಆಗಿಲ್ಲಾಗಿತ್ತು. ಮೊನ್ನೆ ಆರ್ಥಿಕ ಇಲಾಖೆ ಒಳಗೆ ಅದು ಅನುಮೋದನೆ ಕೊಟ್ಟು ಮಾಡಿದ್ದೇವೆ. ಪ್ಲಸ್ ಈಗ ಅದಕ್ಕೆ ಅಡಿಷ್ನಲ್ ಮ್ಯಾನ್ ಪವರ್ ಬೇಕಾ ಏನು ಬೇಕಾ ಅದೊಂದು ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೇವೆ. ಹಾಗೂ ಒಂದು ಒಳ್ಳೆ ಚೆನ್ನಾಗಿ ಸ್ವಚ್ಛವಾಗಿ ಇಟ್ಟಿದ್ದಾರೆ ಆಸ್ಪತ್ರೆ, ಅದು ನೋಡಿ ಖುಷಿ ಆಯಿತು. ಸೊ ಅಲ್ಲಿ snake venom, anti snake venom ಇರ್ಬೋದು, ರೇಬಿಸ್ ಇಮ್ಯುನೋಗ್ಲೋಬುಲಿನ್ ಇರ್ಬೋದು, ನಾಯಿ ಕಡಿತ ಹಾವಿನ ಕಡಿತ ಇದ್ದರೆ ಏನಾದರೂ ಆಗ್ತದೆ ಅದು ಒಂದ್ಸಲ ನೋಡಿದೆ. ಸ್ಯಾಂಪಲ್ಸ್ ಇದ್ದಾವೆ. ಸೊ ವ್ಯವಸ್ಥಿತವಾಗಿ ನಡೀತಾ ಇದೆ. ಇನ್ನೂ ಉತ್ತಮವಾಗಿ ನಾವೇನಾದರೂ ಸರ್ಕಾರದಿಂದ ಸಪೋರ್ಟ್ ಮಾಡಬೇಕು, ಆಡಳಿತದಿಂದ ಸಪೋರ್ಟ್ ಮಾಡಬೇಕು, ನಮ್ಮ ಅಸಮತೋಲನ ನಿವಾರಣೆ ಸಮಿತಿಯಿಂದ ಸಪೋರ್ಟ್ ಮಾಡಬೇಕಂತ ದೃಷ್ಟಿಕೋನ ಇಟ್ಕೊಳ್ತೇವೆ. ಸೊ ತಾವೆಲ್ಲರೂ ನಮ್ಮ ಗೆಳೆಯರಿದ್ದೀರಿ, ನಮಗೆ ಏನಾದರೂ ಫೀಡ್ಬ್ಯಾಕ್ ಕೊಡಬೇಕಂದ್ರೆ ದಯವಿಟ್ಟು ಕೊಡಿ. ಅಧಿಕಾರಿಗಳು ಏನು ಬಂದಿದ್ದಾರೆ, ಹಲವಾರು ನನ್ನ ಜೊತೆ ಮೊದಲು ಕೆಲಸ ಮಾಡಿದ್ದಾರೆ, ಸೊ ಅವ್ರಿಗೆ ಹೇಳ್ತಾ ಇರ್ತೇನೆ ಏನಾದರೂ ಇದ್ದರೆ ನಮ್ಮ ಗಮನಕ್ಕೆ ತನ್ನಿ ಅಂತ. ಒಂದು ಲಾಸ್ಟ್ ರಿಕ್ವೆಸ್ಟ್ ನನ್ನ ಕಡೆಯಿಂದ, ಜೀವನ್ ಜ್ಯೋತಿ ಬಿಮಾ ಯೋಜನಾ, ಸುರಕ್ಷಾ ಬಿಮಾ ಯೋಜನಾ, ಹೆಲ್ತ್ ಕವರ್ ಒಂದಿದೆ, ದಯವಿಟ್ಟು ಅದ್ರ ಬಗ್ಗೆ ಪಬ್ಲಿಸಿಟಿ ಕೊಡಿ. ಎಷ್ಟು ಜನರು J J B Y S B I ಒಳಗೆ ಕವರ್ ಆಗ್ತಾರೆ, ಬ್ಯಾಂಕ್ ಲಿಂಕ್ಡ್ ಬೇರೆ ಇನ್ಶೂರೆನ್ಸ್ ಕವರ್ ಆಗ್ತಾರೆ, ಅಷ್ಟು ಅವರಿಗೂ ಒಳ್ಳೆಯದು, ಅವ್ರ ಪರಿವಾರಕ್ಕೆ ಒಳ್ಳೆಯದು, ಒಂದು ವ್ಯವಸ್ಥೆಗೂ ಒಳ್ಳೆಯದಾಗ್ತದೆ. ಇಷ್ಟು ಹೇಳ್ತೇನೆ. ತಮಗೆಲ್ಲರೂ ನನ್ನ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ಸರ್, ಜಲ್ ಜೀವನ್.